ಹೇಳ್ರಿ ಕೇಳಿದ್ರೆ ಕೇಳಿ ಕೊಡಗಿಗೆ ಬರ್ತಲೇ ಇರ್ತೀನಿ ನಾನು ಯಾವಾಗ ಇಸ್ ಅ ಪಾರ್ಟ್ ಆಫ್ ಕರ್ನಾಟಕ ಕಮಿಟಿ ಅವ್ರೇನು ಇನ್ನೂ ವರದಿ ಕೊಟ್ಟಿಲ್ಲ ಇನ್ನೂ ಕೊಟ್ಟ ಮೇಲೆ ನಾವು ನೋಡ್ತೀವಿ ಅದನ್ನ ಇಲ್ಲ ನಾವು ನಮ್ಮ ಕಾಲದಲ್ಲೇ ಇದು ಸುಮಾರು ಪ್ರಾರಂಭ ನಾನೇ ಎರಡು ಸಾವಿರದ ಹದಿನಾರರಲ್ಲಿ ಇದಕ್ಕೆ ಮಂಜೂರಾತಿ ಕೊಟ್ಟದ್ದು ಎರಡು ಸಾವಿರದ ಹದಿನೇಳರಲ್ಲಿ ಪ್ರಾರಂಭ ಆಯಿತು ಅದು ಬಿಜೆಪಿಯವರು ಸರ್ಕಾರದಲ್ಲಿದ್ದಾಗ ಪೂರ್ಣ ಮಾಡಲಿಲ್ಲ ವಿಳಂಬ ಆಯಿತು ನಾವು ಬಂದ ಮೇಲೆ ಅದಕ್ಕೆ ಬೇಕಾದಂಥ ಹಣ ಕೊಟ್ಟು ಶೀಘ್ರಗತಿಯಲ್ಲಿ ಮುಗಿಸಿದ್ದೀವಿ ಸರಿ ಕೊಡಗಿನಲ್ಲಿ ಸರ್ ಸಿ ಎನ್ ಡಿ ಭೂಮಿ ಮತ್ತೆ ಸೆಕ್ಷನ್ ಫೋರ್ ಅಧಿಸೂಚಿತ ಜಾಗನ ಮೀಸಲು ಅರಣ್ಯ ಮಾಡ್ಬೇಕಂದ್ರೆ ಪ್ರಸ್ತಾಪ ಸರ್ ಅದಕ್ಕೆ ವ್ಯಾಪಕ ವಿರೋಧ ಕೊಡಗಿನ ರೈತರಿಂದ ವ್ಯಕ್ತವಾಗ್ತಾಯಿದೆ ಸರ್ ಅದ್ರ ಬಗ್ಗೆ ಏನು ಅಂತ ಏನು ವಿರೋಧಿ ಮತ್ತು ಸೆಕ್ಷನ್ ಫೋರ್ ಅಧಿಸೂಚಿತ ಜಾಗಗಳನ್ನ ಮೀಸಲು ಅರಣ್ಯವಾಗಿ ಕನ್ವರ್ಟ್ ಮಾಡ್ತಾರೆ ಅದ್ರ ಸಂಬಂಧ ಪ್ರಕ್ರಿಯೆಗಳು ನಡೀತಿದೆ ಸರ್ ನಾನು ನೋಡ್ತೀನಿ ಅದಕ್ಕೆ ಸರ್ ಅದೊಂದು ಕಮಿಟಿ ರಚನೆ ಮಾಡ್ತೀರಾ ಅಂತ ತೀರ್ಮಾನ ಮಾಡೋರು ಸರ್ ಸದನದಲ್ಲಿ ನೋಡ್ತೀವಿ ಅದಾದಮೇಲೆ ಕಮಿಟಿ ಮಾಡಾದ್ಮೇಲೆ ತೀರ್ಮಾನ ಮಾಡುತ್ತೆ ಆದರೆ ಸಮಿತಿ ರಚನೆ ಮಾಡ್ತೀರಾ ಸರ್ ಅದ್ರ ಬಗ್ಗೆ ಅಲ್ಲ ಕಮಿಟಿ ಮಾಡಬೇಕಾಗುತ್ತೆ ಅದರ ಆಗುವಗಳ ಬಗ್ಗೆ ಕಮಿಟಿ ರಚನೆ ಮಾಡಿ ಅದು ಕಮಿಟಿಯವರು ಪರಿಶೀಲನೆ ಮಾಡಿ ವರದಿ ಕೊಟ್ಟ ಮೇಲೆ ಸರ್ಕಾರಿ ಭೂಮಿ ಸರ್ಕಾರಿ ಭೂಮಿ ಕೊಟ್ಟರೆ ಯಾಕೆ ನಿವೇಶನ ಇಲ್ಲದವ್ರಿಗೂ ಕೊಡ್ತೀವಿ ಜಮೀನು ಗುತ್ತಿ ಜಮೀನು ಜಮೀನು ಇಲ್ಲದವ್ರಿಗೂ ಕೊಡ್ತೀವಿ ವನ್ಯಜೀವಿ ಮಾನವ ಸಂಘರ್ಷ ಎಲ್ಲ ಕಾಡುಗಳಲ್ಲೂ ಕೂಡ ನಡೀತಾ ಇದೆ ಕಾಡಂಚಿನಲ್ಲಿ ನಡೀತದೆ ಕಾರಣ ಯಾಕಪ್ಪ ಅಂತಂದ್ರೆ ಪ್ರಾಣಿಗಳು ಕಾಡಿನಿಂದ ಹೊರಗಡೆ ಬಂದ್ಬಿಡ್ತವೆ ಆನೆಗಳು ಚಿರತೆಗಳು ಸಿಂಪ್ ಹುಲಿಗಳು ಇವೆಲ್ಲ ಬಂದ್ಬಿಡ್ತವೆ ಒಂದು ಪ್ರಾಣಿಗಳು ಜಾಸ್ತಿ ಆಗಿರೋದು ಕರ್ನಾಟಕದಲ್ಲಿ ಆನೆಗಳು ಹುಲಿಗಳು ಚಿರತೆಗಳು ಕೇಳಿಸ್ತಾ ಇಲ್ವೇ ನಮ್ಮ ಆನೆಗಳು ಚಿರತೆಗಳು ಕರ್ನಾಟಕದಲ್ಲಿ ಜಾಸ್ತಿ ಆಗ್ತಾ ಇದ್ದಾವೆ ಒಂದು ಎರಡನೇದು ಅವು ಆಹಾರಕ್ಕೋಸ್ಕರ ನೀರಿಗೋಸ್ಕರ ಹೊರಗಡೆ ಬಂದ್ಬಿಡ್ತವೆ ಕಾಡಿನಿಂದ ಸೊ ಹಾಗಾಗಿ ನಾವು ಈಗ ಬ್ಯಾರಿಕೇಡನ್ನೆಲ್ಲ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಇದ್ದೀವಿ ಅವು ಪ್ರಾಣಿಗಳು ಹೊರಗಡೆ ಬರದ ರೀತಿ ನೋಡ್ಕೊಳ್ತಕ್ಕಂಥ ಎಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ ಹಾಗಾಗಿ ಮಾನವ ಸಂಘರ್ಷ ಇದೆಯಲ್ಲ ಪ್ರಾಣಿಗಳ ಜೊತೆ ಮಾನವ ಸಂಘರ್ಷ ಅದನ್ನು ತಪ್ಪಿಸ್ಲಿಕ್ಕೆ ಎಲ್ಲ ಕೆಲಸಗಳನ್ನು ಮಾಡ್ತೀವಿ ನಾವು ನಾಳೆ ಸೆಂಟ್ರಲ್ ಬಜೆಟ್ ಮಂಡನೆ ಆಗ್ತಿದೆ ಬಟ್ ನೀವು ಈಗಾಗಲೇ ಹೇಳಿದ್ರೆ ನಮ್ದು ಏನು ನಿರೀಕ್ಷೆಯನ್ನು ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ ಬಟ್ ರಾಜ್ಯಕ್ಕೆ ಪ್ರಮಾಣದಲ್ಲಿ ತೆರಿಗೆ ಬರಬೇಕಾಗಿದೆ ಮತ್ತೊಂದು ಕಡೆ ನಾವೆಲ್ಲ ಕೇಳಿದೀವಪ್ಪ ಎಲ್ಲ ಕೇಳಿದೀವಿ ಅವರು ಕ್ಯೂಡ್ರ ಥರ ಇದ್ದಾರಲ್ಲ ಈಗ ನಾವು ದಿಲ್ಲಿಗೆ ಹೋಗಿ ಮಾಡೋದು ನಮಗೆ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ನಲ್ಲಿ ಕಡಿಮೆ ಬರ್ತಾಯಿದೆ ನಮಗೆ ಸೆಂಟ್ರಲ್ಲಿ ಸ್ಪಾನ್ಸರ್ಡ್ ಸ್ಕೀಮಲ್ಲಿ ಕಡಿಮೆ ಮಾಡ್ತಾಯಿದ್ದೀರಿ ನಮಗೆ ಗ್ರ್ಯಾಂಡ್ಸ್ ಏನೂ ಇಲ್ಲ ಅಂಥೇಳಿ ಹೋಗಿ ಸೆಂಟ್ರಲ್ ಗೌರ್ಮೆಂಟು ಡೆಲ್ಲಿನಲ್ಲಿ ಹೋಗಿ ಪ್ರತಿಭಟನೆಯನ್ನು ಮಾಡೋದು ನಾವು ಎಲ್ಲ ಎಮ್ ಎಲ್ ಎಗಳು ಎಂ ಪಿ ಎಂ ಪಿಗಳು ಎಲ್ಲರೂ ಹೋಗಿ ಮಾಡೋದು ಮಂತ್ರಿಗಳು ಎಲ್ಲ ಹೋಗಿ ಮಾಡೋದು ಆಮೇಲೆ ಕಳೆದ ವರ್ಷ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇಪ್ಪತ್ತು ಮೂರು ಇಪ್ಪತ್ತ ನಾಲ್ಕು ಬಜೆಟ್ನಲ್ಲಿ ಅವರು ಅಪ್ಪರ್ ಭದ್ರಾ ಯೋಜನೆಗೆ ಐದು ಸಾವಿರದ ಮುನ್ನೂರು ಕೋಟಿ ಕೊಡ್ತೀವಿ ಅಂತ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ರು ಹಾಂ ಎಷ್ಟು ದಿನ ಆಯಿತು ಬಜೆಟ್ ಆಗಿ ಒಂದು ಪೈಸ ಕೊಟ್ಟಿದ್ದಾರಾ ಅದಕ್ಕೆ ಹೇಳಿದೆ ನಾನು ಈ ಸರ್ಕಾರದಿಂದ ನಿರೀಕ್ಷೆ ಮಾಡ್ತೀವಿ ಬಟ್ ನಿರೀಕ್ಷೆ ಖುಷಿಯಾಗ್ತೇವೆ ಅಂತ ಹೇಳಿದೆ ನಿರೀಕ್ಷೆ ಮಾಡೋದೇ ಇಲ್ಲ ಅಂತಲ್ಲ ಯಾಕಂತಂದರೆ ವ್ಯಾರ್ ಇನ್ ಎ ಫೆಡರಲ್ ಸ್ಟ್ರಕ್ಚರ್ ಅಲ್ವಾ ಒಕ್ಕೂಟದ ವ್ಯವಸ್ಥೆಯಲ್ಲಿ ಒಕ್ಕೂಟದ ವ್ಯವಸ್ಥೆನಲ್ಲಿರುವಾಗ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕೊಡ್ತೀವಿ ತೆರಿಗೆ ನಮ್ಮ ತೆರಿಗೆ ಉಸುರು ತಗೊಳ್ಳಲಿಕ್ಕೋಸ್ಕರವಾಗಿ ನಮಗೆ ನ್ಯಾಯಯುತವಾಗಿ ಬರಬೇಕಾದಂಥ ತೆರಿಗೆ ಇದೆಯಲ್ಲ ನಮ್ಮ ಪಾಲು ಅದನ್ನು ಪಡ್ಕೊಳ್ಳಲಿಕ್ಕೆ ನಿರಂತರವಾದಂಥ ಪ್ರಯತ್ನಗಳನ್ನು ಮಾಡ್ತೀವಿ ಮೂಢಪ ಪಟ್ಟೆ ಸ್ನೇಹಮಯಿ ಕೃಷ್ಣ ವಹಿತ ಅವ್ರಿಗೆಲ್ಲ ಒಂದಷ್ಟು ಬಲ ತುಂಬಿಕೆ ಪ್ರಾಣಿ ಬಲಿಯೆಲ್ಲ ಮಾಡಿರ್ತಕ್ಕಂಥ ಪ್ರಸಾದ್ ಅತ್ತಾವರ ಅಂತ ಏನು ಮಸಾಜ್ ಪಾರ್ಲರ್ ಮಂಗ್ಳೂರ್ನಲ್ಲಾಯ್ತನ